ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಈಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾನು ನಮ್ಮ ಮಾಮಾರ ಮನೇಲೇ ಇದ್ನಲ್ವ, ಅಲ್ಲಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ನಾನು, ನಮ್ಮ ಮಾಮಾರ ಮಿಸ್ಸಸ್ಸು, ಅವ್ರ ಮಗ ಮತ್ತು ನನ್ನ ಮಗ, ನಾಲ್ಕು ಜನ ಹೋಗ್ತಾಯಿದ್ದೀವಿ. ನಮ್ಮ ಮನೆಯವರು ಕೂಡ ನೆನ್ನೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಅವರು ಊರಿಗೆ ಹೋದರು. ಇಲ್ಲಿಂದ ಈಗ ಆಟೋಗೆ ಹೋಗಿ ಅಲ್ಲಿ ನಮ್ಮ ಅಜ್ಜಿ ಮನೆ ಹತ್ರ ಹೋಗಬೇಕು. ಅಜ್ಜಿ ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಅಜ್ಜಿನೂ ನಮ್ಮ ಆಂಟಿನೂ ಪಿಕಪ್ ಮಾಡಿ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳಿ ಹೋದ್ವಿ. ಅಲ್ಲಿ ಹೋದರೆ ನಮ್ಮ ಅಜ್ಜಿ ಎಲ್ಲೋ ಹೋಗ್ಬಿಟ್ಟಿದ್ರು. ಪಾಪ ಹಂಗೂ ಆಟೋದವರು ವೆಯ್ಟ್ ಮಾಡಿ ಒಂದು ಟೆನ್ ಮಿನಿಟ್ಸು ನಂತರ ನಮ್ಮ ಅಜ್ಜಿ ಬಂದಮೇಲೆ ಹೊರಟ್ವಿ. ಯಾವ ದೇವಸ್ಥಾನ ಏನು ಅಂತ ಹೇಳಿಬಿಟ್ಟು ನಿಮಗೆ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ. ಸೊ ಫೈನಲಿ ನಮ್ಮ ಅಜ್ಜಿನೂ ಕೂಡ ಬಂದರು. ಒಂದು ಟೆನ್ ಮಿನಿಟ್ಸ್ ಆದಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ ಈಗ.
ಆ
ಸೊ ನಾವು ಬಂದಿರೋದು ಕೋಟೆ ಶ್ರೀ ಮಾರಿಕಾಂಬ ದೇವಸ್ಥಾನಕ್ಕೆ. ಪ್ರತಿ ಬಾರಿನೂ ಕೂಡ ಶಿವಮೊಗ್ಗಕ್ಕೆ ಬಂದಾಗ ಇಲ್ಲಿಗೆ ಒಂದು ಸತಿ ಬಂದು ಹೋಗಿಲ್ಲ ಅಂದರೆ ಸಮಾಧಾನ ಆಗಲ್ಲ. ಆದರೂ ಒಂದು ಒಮ್ಮೊಮ್ಮೆ ಬರೋದಕ್ಕೆ ಆಗಲ್ಲ. ಅಂದರೆ ತುಂಬ ಎಮರ್ಜೆನ್ಸಿಲಿ ಬಂದಿದ್ವಿ ಅಂದರೆ ಒನ್ ಡೇ ಉಳ್ಕೊಂಡು ಹೋಗೋದು, ಈ ರೀತಿ ಬಂದಿದ್ವಿ ಅಂದರೆ ದೇವಸ್ಥಾನಕ್ಕೆ ಬರೋದಕ್ಕೆ ಆಗಲ್ಲ. ಬಟ್ ಬಂದಾಗೆಲ್ಲ ಒಂದು ಸತಿ ಬಂದು ಇಲ್ಲಿ ಅಮ್ಮನ ದರ್ಶನ ಮಾಡಿನೇ ಹೋಗ್ತೀವಿ. ಅದು ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಕೊಡುತ್ತೆ.
ಅಕ್ಕ ಕಾಯಿ ಕಾಯಿ ಹ್ಞೂ ಕಾಯಿ ಐತೆ.
ಕೊಡ್ರಿ ಮತ್ತೆ ಹಂಗೆ ಹೋಗ್ಬಿಡ್ದು. ಕಾಯಿ ಬರ್ತೀನಿ, ನಮಗೆ ಒಯ್ಬೇಕು ನಾವು ಗೆಲ್ಲದು.
ಇರ್ತಿರ್ಲಿಲ್ಲ. ಮಂಗಳವಾರ ಅಲ್ಲ, ಮಂಗಳವಾರ ಅಲ್ಲ.
ಹಾಗೆ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಆ ನಂತರ ನಾನು ಅಮ್ಮಂದೊಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ಮನ್ಸು ಚೆನ್ನಾಗಿ ಅಲಂಕಾರನೂ ಕೂಡ ಮಾಡಿದರು. ನನ್ನ ಇಷ್ಟ ಕಷ್ಟಗಳನ್ನೆಲ್ಲ ಬೇಡ್ಕೊಂಡು ಹಾಗೆ ಕಣ್ ತುಂಬಿಕೊಂಡು ಅಮ್ಮನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತ. ಮತ್ತು ನಾನಿನ್ನು ಬರೋದು ಯಾವಾಗ ಬರ್ತೀನೋ ಗೊತ್ತಿಲ್ಲ. ಡೆಲಿವರಿ ಆಗಿ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಗಬೇಕು ಬರೋದು. ಹಾಗಾಗಿ ಕಣ್ ತುಂಬಿಕೊಂಡೆ ಅಮ್ಮನ ಅಂತಲೇ ಹೇಳ್ಬೋದು. ಹಾಗೆ ಇದು ಮಾರಿ ಗದ್ಗೆ ಅಂತ ಮೂರು ವರ್ಷಕ್ಕೊಮ್ಮೆ ಬರೋ ಜಾತ್ರೆಯಲ್ಲಿ ಅಮ್ಮನ್ನ ಇಲ್ಲೇ ಗದ್ಗೆ ಮೇಲೆ ಸ್ಥಾಪನೆ ಮಾಡ್ತಾರೆ. ಹಾಗೆ ನಾವು ತರುವಂತಹ ನೈವೇದ್ಯಗಳನ್ನೆಲ್ಲ ನಾವೇ ಸ್ವತಃ ಈ ಗದ್ಗೆ ಮೇಲೆ ಇಟ್ಟು ಅಮ್ಮನ ನೈವೇದ್ಯ ಮಾಡಿ ನಂತರ ಪ್ರಸಾದನ ಎಲ್ಲರಿಗೂ ಹಂಚ್ತೀವಿ.
ಐತಿ ಅವ ಈ ಕಡೆ ನೋಡಮ್ಮ,
ಸೊ ಹಾಗೆ ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಮೇಲೆ ಒಂದು ಹತ್ತು ನಿಮಿಷ ದೇವಸ್ಥಾನದಲ್ಲೇ ಕುತ್ಕೊಂಡ್ವಿ.
ಇಲ್ಲಿ ನೋಡು. ಏ, ನೀನು ತೆಗಿ ಅಲ್ಲಿಂದ.
ಮನಸ್ಸಿಗೆ ಒಂಥರ ಸಮಾಧಾನ ಬರೋಣ ಅಂತ ಹತ್ತು ನಿಮಿಷಕ್ಕಿಂತ ಜಾಸ್ತಿನೇ ಕುತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತಲ್ಲ ಹಾಗೆ.
ಹಾಗಾಗಿ ಹಾಗೆ ನಾವು ಚಿಕ್ಕವರಿದ್ದಾಗ ಇಷ್ಟು ದೊಡ್ಡಕ್ಕಿರಲಿಲ್ಲ ದೇವಸ್ಥಾನ, ಬರೀ ಗರ್ಭಗುಡಿ ಇತ್ತು, ಹಾಗೆ ಒಂದು ಕಲ್ಲಿಂದ ಕಟ್ಟಡ ಥರ ಇತ್ತು. ಈಗ ಬರ್ತಾ ಬರ್ತಾ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ದೇವಸ್ಥಾನ ಅಂದರೆ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಾಗೆ ಮಂಗಳವಾರ ಶುಕ್ರವಾರ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಕಾಲಿಡೋಕ್ಕೂ ಜಾಗ ಇರಲ್ಲ. ಅವತ್ತೆಲ್ಲ ಜಾಸ್ತಿ ನಿಂಬೆಹಣ್ಣಿನ ದೀಪಗಳನ್ನು ಹಚ್ಚೋರಾಗಿರ್ಬೋದು, ಹಾಗೆ ಹರಕೆಗಳನ್ನು ತೀರಿಸೋ ಅಂಥವ್ರು ತುಂಬ ಜನ ಇರ್ತಾರೆ. ಅಂದರೆ ಅವತ್ತಿನ ಪೂಜೆ ಒಂಥರ ವಿಶಿಷ್ಟನೇ ಅಂತಲೇ ಹೇಳ್ಬೋದು, ಮಂಗಳವಾರ ಶುಕ್ರವಾರ ಅಮ್ಮಂಗೆ ಪೂಜೆ ಮಾಡೋದು. ಸೊ ನಾವು ಕೂಡ ದೇವಸ್ಥಾನದಲ್ಲಿ ನಮಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ಸಮಯನ ಕಳೆದ್ವಿ. ಹಾಗೆ ಅಲ್ಲಿ ಇನ್ನೇನು ಹೊರಡೋಣ ಅಂತ ಹೊರಟ್ವಿ. ಇದೇ ಇದೇ ರೀತಿಯೇ ಈ ಹೋದ ವರ್ಷ ಜಾತ್ರೆಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಬಂದಿತ್ತಲ್ಲ ಅಮ್ಮನ ಜಾತ್ರೆ, ಅವಾಗ ಇದೇ ರೀತಿಯೇ ಅಮ್ಮನ್ನ ಮಾಡಿಸಿ ಅದನ್ನು ಪ್ರತಿಷ್ಠಾಪನೆ ಮಾಡಿದರು. ನೆಕ್ಸ್ಟ್ ಮತ್ತು ಟ್ವೆಂಟಿ ಟ್ವೆಂಟಿ ಸಿಕ್ಸಿಗೆ ಬರುತ್ತೆ ಜಾತ್ರೆ. ಸೊ ನಾವು ಅಲ್ಲಿ ಮುಗಿಸ್ಕೊಂಡು ನಂತರ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಅಲ್ಲೂ ಇವತ್ತು ಏನೋ ಪೂಜೆ ಇತ್ತು ಅಂತ ಹೇಳಿಬಿಟ್ಟು ಸಿಕ್ಕಾಪಟ್ಟೆ ಜನ ಇದ್ದರು ಕೋಟೆ ಆಂಜನೇಯ ದೇವಸ್ಥಾನದಲ್ಲೂ ಅಷ್ಟೇ. ಸೊ ಹಾಗೆ ಅಲ್ಲೂ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಬಂದ್ವಿ. ನಾವು ಕೂಡ ದೇವ್ರ ದರ್ಶನ ಎಲ್ಲ ಮಾಡಿ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು. ಹೀಗೆ ಕ್ಯೂ ಅಲ್ಲಿ ನಿಂತ್ಕೊಂಡು ಪ್ರಸಾದ ಇಸ್ಕೊಂಡು ತಿನ್ನೋದೇನೋ ಒಂಥರ ಖುಷಿ ಇರುತ್ತಲ್ವ. ನಮಗೆ ದೇವಸ್ಥಾನದ ಪ್ರಸಾದ ಅಂದರೆ ಮೊದಲೇ ಸಿಕ್ಕಾಪಟ್ಟೆ ಇಷ್ಟ. ಸೊ ಇಲ್ಲಿ ಗೊಜ್ಜವಲಕ್ಕಿ ಪ್ರಸಾದನ ಕೊಟ್ಟಿದ್ದರು. ಆ್ಯಕ್ಚುಲಿ ನಾನು ಚಿಕ್ಕವಳಿರ್ತಾ ಪುಳಿಯೋಗರೆ, ಚಿತ್ರಾನ್ನ ಇದೆಲ್ಲ ತಿಂತಾನೇ ಇರಲಿಲ್ಲ. ದೇವಸ್ಥಾನದಲ್ಲಿ ಕೊಡೋ ಪ್ರಸಾದ ಮಾತ್ರ ತಿಂತಾಯಿದ್ದೆ. ಯಾಕಂದರೆ ದೇವಸ್ಥಾನದಲ್ಲಿ ಪುಳಿಯೋಗರೆ ಕೊಡ್ತಿದ್ರಲ್ಲ, ಅದು ತುಂಬ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಆ ಪ್ರಸಾದ ಎಲ್ಲ ತಿಂದ್ಕೊಂಡು ಇನ್ನೇನು ಮನೆಗೆ ಹೊರಡ್ತಾ ಇದ್ವಿ. ನನ್ನ ಮಗನಿಗೆ ಪಾನಿಪುರಿ ತಿನ್ನಬೇಕು ಅಂತ ಅಂದ. ಅವನಿಗೂ ನನ್ನ ಥರನೇ ಪಾನಿಪುರಿ, ಗೋಲ್ಗಪ್ಪ ಇದೆಲ್ಲ ದಿನ ಕೊಟ್ಟರು ಬೇಕಿದ್ರೆ ತಿಂತಾನೆ. ಸೊ ಹಾಗಾಗಿ ಬಂದ್ವಿ. ಅಲ್ಲೂ ರಶ್ ಇತ್ತು, ಸುಮಾರು ಹೊತ್ತು ವೆಯ್ಟ್ ಮಾಡಿ ನಂತರ ಮಸಾಲೆ ಪುರಿ ಆರ್ಡ್ರ್ ಮಾಡಿಕೊಂಡು ತಿಂದ್ವು. ಅವನಿಗೆ ಬೇರೆದೇನು ಇಷ್ಟ ಆಗಲ್ಲ ಆ್ಯಕ್ಚುಲಿ, ಪಾನಿಪುರಿ, ಗೋಲ್ಗಪ್ಪ, ಗೋಬಿ ತಿನ್ನೋದು ಕಡಿಮೆನೇ, ಇದೆರಡನ್ನು ತುಂಬ ಇಷ್ಟಪಡ್ತಾನೆ. ಸೊ ನಾವು ಇಲ್ಲೆಲ್ಲ ತಿಂದ್ಕೊಂಡು ಮನೆಗೆ ಹೊರಟ್ವಿ. ಹಾಗೆ ಇದೇ ವ್ಲಾಗ್ನ ನಾನು ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಮಾರ್ನಿಂಗು ನನ್ನ ತಮ್ಮಂದು ಇಡುಮುಡಿ ಇತ್ತು ಅಂತ ಅದಕ್ಕೆ ಹೊರಟಿದ್ದೀವಿ. ಆ್ಯಕ್ಚುಲಿ ನಾನೀಗ ಫೈವ್ ಡೇಸ್ ಉಳ್ಕೊಳೋಕ್ಕೆ ರೀಸನ್ನೇ ಅದು, ಮತ್ತೆ ಹೋಗಿ ಮತ್ತೆ ಬಂದು ಜರ್ನಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗಂಗೂ ಒಂದೆರಡು ದಿನ ಎಕ್ಸ್ಟ್ರಾ ಸ್ಕೂಲಿಗೆ ರಜೆ ಹಾಕಿಸ್ಕೊಂಡು ಇಡುಮುಡಿ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟೆ ಉಳ್ಕೊಂಡಿದ್ವು. ಬೆಳಗ್ಗೆ ಆರು ಗಂಟೆಯಿಂದನೇ ಇತ್ತು ಇಡುಮುಡಿ. ನನಗೆ ಅಷ್ಟು ಚಳೀಲಿ ಹೋಗೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಎಂಟು ಗಂಟೆ ಅಷ್ಟರಲ್ಲಿ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ತುಪ್ಪದ ಕೊಡ ಎಲ್ಲ ತುಂಬ ಆಗಿತ್ತು. ಇನ್ನು ಕ್ಯೂ ಹಾಕಿದ್ವಿ ನಾವು ಕ್ಯೂ ಹಾಕಿದ್ದೀವಿ ನಿಂತ್ಕೊಂಡಿದ್ವಿ ಬೆಳಗ್ಗೆ.
ಬುಧವಾರ.
ಸಂಘ.
ಅಯ್ಯಪ್ಪ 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 ಅಯ್ಯಪ್ಪ
ಶಬರಿಗಿರೀಶ ಕಾನನ ವಾಸ ಕರಪ್ಪ ಸ್ವಾಮಿ ಕಡತ್ತ ಸ್ವಾಮಿ ನೀನೆ ನಮ್ಮಪ್ಪ ಸ್ವಾಮಿಯೇ ಅಯ್ಯಪ್ಪ ಭಗವಾನೇ ಭಗವತಿಯೇ ಭಗವಾನ್ ಶರಣಂ ಭಗವತಿ ಶರಣಂ ದೇವನ್ ಶರಣಂ ಸ್ವಾಮಿಯೇ.
ಅಯ್ಯಪ್ಪ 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 ಸ್ವಾಮಿಯೇ ಭಗವತಿಯೇ ಭಗವಾನೇ ಭಗವತಿ ಶರಣಂ ಭಗವಾನ್ ಶರಣಂ ದೇವಿ ಶರಣಂ ಅಯ್ಯಪ್ಪ.
ಕಾಪಾಡು ಸ್ವಾಮಿಯೇ.
ಇನ್ನು ಅವರು ಇಡುಮುಡಿ ಎಲ್ಲ ಕಟ್ಟಿ ಆದಮೇಲೆ ನಾವು ಕೂಡ ಇಲ್ಲಿ ಟಿಫನ್ ಮಾಡೋದಕ್ಕೆ ಬಂದ್ವು. ದೇವಸ್ಥಾನದಿಂದನೇ ತರಿಸಿದ್ರು, ಇಡುಮುಡಿ ಕಟ್ಟಿದ್ರಲ್ಲ ಅವರು. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಾನು ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ, ಹಾಗೆ ತುಂಬ ಚೆನ್ನಾಗಿತ್ತು ಇದು ದೇವಸ್ಥಾನ. ಇದು ಕೋಟೆ ರೋಡಲ್ಲಿರುವಂಥ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ವಾಸವಿ ಸ್ಕೂಲ್ ಪಕ್ಕ ಇದೆ. ನನಗೆ ಇಲ್ಲಿ ಈಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇರೋದೇ ಗೊತ್ತಿರಲಿಲ್ಲ. ನಾನು ಇದೇ ಊರಲ್ಲಿ ಹುಟ್ಟಿದ್ದೀನಿ ಇಲ್ಲೂ ಕೂಡ. ಬಟ್ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬ ವಿಶಾಲವಾಗಿತ್ತು. ನಾವು ಕೂಡ ದರ್ಶನ ಮಾಡಿಕೊಂಡು ನನ್ನ ತಮ್ಮರು ಹೊರಡೋದನ್ನೇ ಕಾಯ್ತಾಯಿದ್ವಿ. ಇವ್ರನ್ನ ಆ ಕಡೆ ಕಳಿಸ್ಬಿಟ್ಟು ನಾವು ಕೂಡ ಊರ ಕಡೆ ಬರಬೇಕಾಗಿತ್ತು. ತುಂಬ ದಿನ ಆಗಿತ್ತು. ನನ್ನ ಮಗಂಗೂ ಆಲ್ರೆಡಿ ತ್ರೀ ಡೇಸ್ ಎಕ್ಸ್ಟ್ರಾ ರಜಾ ಬೇರೆ ಹಾಕ್ಸಿದ್ನಲ್ಲ, ಹಾಗಾಗಿ. ಅಯ್ಯಪ್ಪ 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 ಅಯ್ಯಪ್ಪ.
ಇಡಿಮುಡಿ ತಿಂಡಿ ತಿಂದಾಗ ಇಡಿಮುಡಿನ ಎತ್ಕೋಬಾರ್ದು, ಮತ್ತೆ ಸ್ನಾನ ಮಾಡಬೇಕು.
ಈಗ ಅದಕ್ಕೆ ಕಟ್ತಿದಾರಲ್ಲ,
ಹ್ಞೂ, ಮತ್ತೆ ಬೀಳುತ್ತೆ.
ಬೀಳಲ್ಲ ಅದೇನು.
ಹ್ಞೂ, ಒಚ್ಚೆ ಪಚ್ಚೆ ಎಲ್ಲ ಒಗಿಬಾರ್ದು. ಇಡಿಮುಡಿ ಇಡ್ತಾರೆ, ಮತ್ತೆಲ್ಲ ಸ್ನಾನ ಮಾಡ್ಬೇಕಾಗತ್ತೆ.
ಏನ್ ಆಟಾಡ್ತೀಯಪ್ಪ? ಹೋಗ ಆಡೋಗು.
ಇನ್ನು ಸ್ವಾಮಿಗಳು ಕೂಡ ಇಡುಮುಡಿ ಎಲ್ಲ ಗಾಡಿ ಕಟ್ಬಿಟ್ಟು ಈಗ ಅವರು ಟಿಫನ್ ಮಾಡೋಕ್ಕೆ ಹೋಗಿದ್ದರು. ಆ ಗ್ಯಾಪಲ್ಲಿ ನನ್ನ ಮಗ ಪಾರ್ಕಲ್ಲಿ ಹೋಗಿ ಆಟಾಡ್ತೀನಿ ಅಂತ ಹೇಳ್ಬಿಟ್ಟು ಹೋದ. ಆ ಪಕ್ಕದಲ್ಲೇ ಪಾರ್ಕ್ ಇದ್ದಿದ್ದರಿಂದ ಅಲ್ಲಿ ಎಲ್ಲ ಮಕ್ಕಳು ಕೂಡ ಆಟ ಆಡ್ತಾಯಿದ್ರಲ್ಲ, ಇವನು ಹೋದ. ಇನ್ನು ನಮ್ಮೂರಲ್ಲಿ ಪಾರ್ಕ್ ಇಲ್ಲ. ಪಾರ್ಕಿಗೆ ಹೋಗಬೇಕು ಅಂದರೆ ಒಂದು ಟೆನ್ ಕಿಲೋಮೀಟರ್ಸ್ ಹೋಗ್ಬೇಕು ನಾವು. ಅರಸೀಕೆರೆ ಹತ್ತತ್ರ ಹೋಗಬೇಕು ಪಾರ್ಕಿಗೆ ಹೋಗಬೇಕು ಅಂತಂದರೆ. ಹಾಗಾಗಿ ಇಲ್ಲಿ ಪಾರ್ಕ್ ಇತ್ತಲ್ವ, ಅವನಿಗೂ ಆಟ ಆಡೋಕೆ ಖುಷಿ. ಅವನಂತಲ್ಲ, ಎಲ್ಲ ಮಕ್ಕಳಿಗೂ ಅಷ್ಟೇ, ನಾವು ಚಿಕ್ಕವರಿದ್ದಾಗೂ ಅಷ್ಟೇ ಅಲ್ವಾ, ಪಾರ್ಕ್ಗಳು ಕಂಡ್ರೆ ಸಾಕು ಆಟ ಆಡೋಕ್ಕೆ ಹೋಗಬೇಕು ಅನ್ನೋದೊಂದು ಖುಷಿ. ಸೊ ಇವನು ಆಟ ಆಡ್ದ ಅಷ್ಟೊತ್ತಿಗೆ ಬಂದರು ಅವರನ್ನು ಕೂಡ ಟಿಫನ್ ಮುಗಿಸ್ಕೊಂಡು.
ಪಾಪ ಬಾಯ್ ಮಾಡ್ಬಾರ ಇಲ್ಲಿ ಮನೆ ಮಮ್ಮ. ಅಲ್ಲೋಗ್ ಗಾಡಿ ಹತ್ರ ಮುಂದೆನೆ ಕೂತ. ಇಲ್ಲಿ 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 ಇಲ್ಲೇ ಕೂತಿಲ್ವಾ ಮುಂದೆ? ಬಾಯ್ ಬಾಯ್.
ಇನ್ನು ಅವರು ಕೂಡ ಶಬರಿಮಲೆಗೆ ಹೊರಟರು. ನಾವು ಇನ್ನೇನು ಊರಿಗೆ ಹೊರಡೋಣ ಅಂತ ಹೊರಟ್ವಿ. ಹಾಗೆ ನಾನು ಮಾಲ್ಗೆ ಹೋಗಬೇಕಾಗಿತ್ತು. ಶಿವಮೊಗ್ಗಕ್ಕೆ ಬಂದಾಗಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡೆ. ಬಟ್ ನಮ್ಮನೆಯವರು ಇರಲಿಲ್ಲಲ್ಲ, ಅವರಿದ್ದರೆ ಕರ್ಕೊಂಡು ಹೋಗ್ತಿದ್ರು. ನಾನೊಬ್ಬಳೇ ಏನು ಹೋಗೋದು, ಹೋಗ್ಬೋದು ನಾನೊಬ್ಬಳೇ, ಬಟ್ ನನ್ನ ಮಗನ ಕರ್ಕೊಂಡು ನಾನು ಹೋಗೋಕ್ಕಾಗಲ್ಲ ಈ ಸಿಚುವೇಷನಲ್ಲಿ ಅಂತೇಳಿ ನಮ್ಮನೆಯವ್ರು ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಆಲ್ರೆಡಿ ಊರಿಗೆ ಹೋಗಬೇಕು, ಲೇಟ್ ಆಗುತ್ತೆ ಅಂತ ಇದ್ದರು. ಏನು ನಾನೇನು ಜಾಸ್ತಿ ಶಾಪಿಂಗ್ ಮಾಡಲ್ಲ, ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಹೆಂಗೋ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋದೆ.
ಕೆಳಗಡೆ ಹೋಗ್ಬೇಕು ಫೋಟೋ ತಕ್ಕಣಕ್ಕೆ
ಏನು ಆಫರ್ ಇದೆ ನೋಡಿ.
ಬಾ. ಈಗ ಮಾಲ್ಗೆ ಬಂದಿದ್ದೀವಿ, ಬ್ಯಾರಿಸ್ ಮಾಲ್ಗೆ. ಒಂದು ಸ್ವಲ್ಪ ಶಾಪಿಂಗ್ ಇತ್ತು ಅಂದರೆ ಇದೇ ಇದೆ ಅಂತ ಏನಿಲ್ಲ, ನೋಡೋಣ ಏನು ಸಿಗತ್ತೋ ಅದನ್ನು ತೊಗೊಂಬರ್ತೀವಿ. ಪರ್ಟಿಕ್ಯುಲರ್ ಆಗಿ ಇದನ್ನೇ ತಗೋಬೇಕು ಅಂತ ಏನಿಲ್ಲ, ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೊಗೊಂಬರ್ತೀವಿ.
ಒಂದು ಸಾವಿರ ಆಯ್ತಾ?
ಹಾಕಿಲ್ವಾ ಅಲ್ಲಿ?
ಸಾವಿರದ ನೂರ ತೊಂಬತ್ತೊಂಬತ್ತು.
ಆರ್ಟ್ ಬಾಕ್ಸ್ ಎಲ್ಲ ತಗೊಂಡಿದ್ದು ದಬಾಕಿದೀವಿ. ತರುಣ ಫೋನ್ ಮಾಡು, ಜ್ಯೂಸ್ ಹತ್ರ ಇರೋದು ಅವನು. ಜ್ಯೂಸ್ ಗೊತ್ತಿಲ್ಲ ನನಗೆ.
ನಾನು ಶಾಪಿಂಗ್ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡೆ, ನಾನೇನು ಜಾಸ್ತಿ ಟೈಮ್ ತೊಗೊಳ್ಲಿಲ್ಲ. ಹಾಗೆ ನಾನು ಶಾಪಿಂಗ್ ಮಾಡಿದ ವೀಡಿಯೋಸು ಕೂಡ ಮಾಡೋಕ್ಕಾಗಲಿಲ್ಲ. ಏನೇನು ಶಾಪಿಂಗ್ ಮಾಡಿದೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮನೆಯವರು ನನ್ನ ಮಗ ಇಬ್ಬರು ಶೂಸ್ ತೊಗೋಬೇಕು ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ರು. ಅವ್ರದ್ದೇ ಇನ್ನೂ ಮುಗ್ದಿಲ್ಲ, ಅವ್ರಿಗೆ ಇಷ್ಟ ಆಗೋದು ಸಿಗ್ತಾಯಿಲ್ಲ, ಇಷ್ಟ ಆಗಿರೋ ಸಿಕ್ಕರೆ ಅವ್ರ ಸೈಜ್ ಸಿಗ್ತಾಯಿಲ್ಲ, ಇದೇ ರೀತಿ ಆಗ್ತಾಯಿತ್ತು. ಕೊನೆಗೆ ಅವರು ಯಾವುದೋ ಒಂದು ತೊಗೊಂಡ್ಬಿಟ್ಟು ಹೊರಟರು. ನಮ್ಮನೆಯವ್ರು ತೊಗೊಳ್ಳಿಲ್ಲ, ನನ್ನ ಮಗಂಗೆ ತೊಗೊಂಡ್ವಿ. ಈಗ ಬಿಲ್ ಮಾಡ್ಸೋಕ್ಕೆ ಹೊರಟ್ವಿ. ಅಲ್ಲೂ ಕೂಡ ತುಂಬ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅಲ್ಲೂ ನಮ್ಮ ಅದೃಷ್ಟಕ್ಕೆ ಅಲ್ಲೂ ಕೂಡ ಜನ ಜಾಸ್ತಿ ಇರಲಿಲ್ಲ. ಬೇಗ ಬೇಗ ಬಿಲ್ ಮಾಡಿಸ್ಕೊಂಡು ರಿಟರ್ನ್ ನಮ್ಮೂರಿಗೆ ಹೊರಟ್ವಿ. ಇಷ್ಟು ಬೇಗ ನಾಲ್ಕೈದು ದಿನ ಆಯ್ತಲ್ಲಪ್ಪ ನಾನು ಊರಿಗೆ ಬಂದು, ಈಗ ರಿಟರ್ನ್ ಹೋಗಬೇಕಾ ಅಂತ ಒಂದು ಕಡೆ ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು. ಎಷ್ಟೇ ದಿನ ಇದ್ದರೂ ಹೆಣ್ಮಕ್ಳಿಗೆ ತವರಿನ ಮೋಹ ತೀರಲ್ಲ ಅಂತಾರಲ್ಲ ಹಾಗೆ. ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.